Sandur ಪಟ್ಟಣದ ಕುರುಮಟ್ಟಿಯಲ್ಲಿ ಕಾಸಿಂಬಿ ಎನ್ನುವ ಮುಸ್ಲಿಂ ವೃದ್ಧೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ವಾತ್ಸಲ್ಯ ಯೋಜನೆಯಡಿ ಸುಮಾರು 1.5 ಲಕ್ಷ ರೂಪಾಯಿ ಮೊತ್ತದ ಮನೆಯನ್ನು ನಿರ್ಮಿಸಲಾಗಿದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಹುಟ್ಟುಹಬ್ಬದ ದಿನದಂದು ನಿರ್ಗತಿಕ ಮುಸ್ಲಿಂ ವೃದ್ಧೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಂಡೂರು ವತಿಯಿಂದ ಮನೆಯನ್ನ ಹಸ್ತಾಂತರಿಸಿದರು.
ಬನ್ನಿ, ಮಜ್ಜಿಗೆ ಕುಡಿ.
ಮನೆಯನ್ನು ಕೊಪ್ಪಳ ಪ್ರಾದೇಶಿಕ ನಿರ್ದೇಶಕರಾದ ಆರ್ ಚಂದ್ರಶೇಖರ್, ಸಂಡೂರು ಪುರಸಭೆ ಮುಖ್ಯಾಧಿಕಾರಿ ಜಯಣ್ಣ ಹಾಗೂ ಸ್ಥಳೀಯ ಮುಖಂಡರು ಸೇರಿದಂತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಕಚೇರಿಯ ಸಿಬ್ಬಂದಿಗಳು ಸೇರಿ ಮನೆಯನ್ನ ಉದ್ಘಾಟನೆ ಮಾಡಿದರು.
ವಿಶೇಷವಾಗಿ ಇವತ್ತು ಕಾಸಿಂಬಿ
ಸಂದರ್ಭದಲ್ಲಿ ಆರ್ ಚಂದ್ರಶೇಖರ್ ಮಾತನಾಡಿ, ಪರಮ ಪೂಜ್ಯರ ನೆರವಿನೊಂದಿಗೆ ರಾಜ್ಯಾದ್ಯಂತ ನಿರ್ಗತಿಕರಿಗೆ ಮನೆ ನಿರ್ಮಿಸಿಕೊಡುವುದು, ಆರೋಗ್ಯ ವಿಮೆ ಕಾರ್ಡ್ ಮೂಲಕ ವೆಚ್ಚ ಭರಿಸುವುದು, ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು, ಇನ್ನೂ ಹಲವಾರು ಸಾಮಾಜಿಕ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ವಿಶೇಷವಾಗಿ ಪೂಜ್ಯ ವೀರೇಂದ್ರ ಹೆಗ್ಡೇಜಿಯವರ ಮಾತೃಶ್ಯಮ್ಮನವರ ಆಶೀರ್ವಾದವನ್ನು ಪ್ರಾರ್ಥಿಸಿಕೊಳ್ಳುತ್ತಾ ಇವತ್ತು ಒಂದು ಶುಭ ದಿನದಂದು ನಾವು ಸಂಡೂರಿನ ಈ ಕಾಸಿಂಬಿಯವರ ಮನೆಗೆ ಬಂದಿದ್ದೇವೆ ನಾವು. ಕಾರಣ ಇಷ್ಟೇ, ಕಾಸಿಂಬಿಯವರಿಗೆ ಪೂಜ್ಯ ವೀರೇಂದ್ರ ಹೆಗ್ಡೇಜಿ ದಂಪತಿಗಳ ಒಂದು ಆಶೀರ್ವಾದದೊಂದಿಗೆ ಒಂದು ಸುಮಾರು 1.5 ಲಕ್ಷ ವೆಚ್ಚದ ಒಂದು ಮನೆಯನ್ನು ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇದಕ್ಕೆ ವಾತ್ಸಲ್ಯ ಮನೆ ಅಂತ ಹೆಸರು. ವೀರೇಂದ್ರ ಹೆಗ್ಡೇಜಿಯವರ ನೇತೃತ್ವದಲ್ಲಿ ನಮ್ಮ ರಾಜ್ಯದ ಅನೇಕ ಹಳ್ಳಿ ಹಳ್ಳಿ ಇವತ್ತು ಬಡವರ ಪ್ರಗತಿಯನ್ನು ಮಾಡ್ತಕ್ಕಂಥ, ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ಕಳೆದ ಸುಮಾರು 40 ವರ್ಷದಿಂದ ನಡೀತಾ ಇದೆ. ಈ ಸಂಡೂರು ಅಥವಾ ಈ ಬಳ್ಳಾರಿ ಜಿಲ್ಲೆಗೆ ಈ ಯೋಜನೆ ಬಂದು ಸುಮಾರು 10-15 ವರ್ಷ ಆಯಿತು. ರೈತರಿಗೋಸ್ಕರ, ಕೂಲಿ ಕಾರ್ಮಿಕ ಮಹಿಳೆಗೋಸ್ಕರ, ಅವರ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗಾಗಿ ಒಂದು ಪ್ರಾಮಾಣಿಕವಾದಂಥ ಸೇವೆ ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ನಡೀತಾ ಉಂಟು.
ಜ್ಞಾನ ವಿಕಾಸ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ಮಹಿಳೆಯರಿಗಾಗಿ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಇವತ್ತು ಸುಮಾರು 10-12 ಸಾವಿರ ನಿರ್ಗತಿಕರಿಗೆ ನಾವು ಪ್ರತಿ ತಿಂಗಳು ಮಾಶಾಸನವನ್ನು ನಾವು ಕೊಡ್ತಾ ಇದ್ದೇವೆ. ನಾವು ನಿರ್ಗತಿಕರು ಅಂತ ಹೇಳಿದ್ರೆ ಅವರ ಕುಟುಂಬಕ್ಕೆ ಯಾರೂ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಇಂಥವರಿಗೆ ಒಂದು ಮನೆ ಬಾಗಿಲಿಗೆ ಹೋಗಿ 1,000 ರೂಪಾಯಿ ಕೊಟ್ಟು ಅವರ ದಿನ ಖರ್ಚಿಗಾಗಿ ನಾವು ಧರ್ಮಸ್ಥಳದ ಸಂಸ್ಥೆಯ ವತಿಯಿಂದ ನಾವು ಕೊಡ್ತಾ ಇದ್ದೇವೆ. ಕಳೆದ 2-3 ವರ್ಷದಿಂದ ಇಂಥವರಿಗೆ ಕೆಲವರಿಗೆ ಮನೆಯೇ ಇಲ್ಲದಂಥ ಸಂದರ್ಭವನ್ನು ಗುರುತಿಸಿ ಒಂದು ಮನೆಯನ್ನ ಕೊಟ್ಟು ವಾತ್ಸಲ್ಯ ಅನ್ನುವಂಥ ಹೆಸರಿನಡಿಯಲ್ಲಿ ಮನೆಯನ್ನ ಕೊಟ್ಟು ನಿರ್ಮಿಸಿ ಅವರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ಸುಮಾರು ಈಗಾಗಲೇ 350ಕ್ಕೂ ಹೆಚ್ಚು ಕುಟುಂಬದವರಿಗೆ ವಾತ್ಸಲ್ಯ ಮನೆಯನ್ನು ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ನಾವು ಈ ವರ್ಷ ಕಾಸಿಂಬಿ ಅವರಿಗೆ ಇವತ್ತು ನಮ್ಮ ಕ್ಷೇತ್ರದ ವತಿಯಿಂದ ಮನೆಯನ್ನ ಕಟ್ಟಿಕೊಟ್ಟು ಅವರಿಗೆ ಇವತ್ತು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇವತ್ತಿನ ದಿನ ವಿಶೇಷ ಏನು ಅಂತ ಕೇಳಿದ್ರೆ, ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಡೇಜಿಯವರ ಹುಟ್ಟುಹಬ್ಬದ ದಿನ. ನಾಳೆ ದಿವಸ ಧರ್ಮಸ್ಥಳದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ, ಸರ್ವ ಧರ್ಮ ಸಮ್ಮೇಳನ ಕೂಡ ನಡೀತಾ ಇದೆ. ಇಂಥ ಒಂದು ಸುಂದರ ಅದ್ಭುತವಾದಂತಹ ದಿನದಂದು ಸಂಡೂರಿನ ಈ ಮಹಾತಾಯಿ ಕಾಸಿಂಬಿ ಅವರಿಗೆ ನಮ್ಮ ಕ್ಷೇತ್ರದ ವತಿಯಿಂದ ಈ ವಾತ್ಸಲ್ಯ ಮನೆಯನ್ನು ಹಸ್ತಾಂತರ ನಾವು ಮಾಡ್ತಾ ಇದ್ದೇವೆ. ಕಾಸಿಂಬಿ ಅವರಿಗೆ ಇವತ್ತು ತುಂಬಾ ವಯಸ್ಸಾಗಿದೆ. ಅವರಿಗೆ ಇವತ್ತು ಜೀವನ ಮಾಡಲಿಕ್ಕೆ ಅಥವಾ ದುಡಿಮೆ ಮಾಡಲಿಕ್ಕೆ ಕಷ್ಟ ಇದೆ. ಅವರಿಗೆ ತಿಂಗಳಿಗೆ ಮಾಸಾಶನವನ್ನು ಕೊಡುವುದರ ಜೊತೆಗೆ ಅವರಿಗೆ ಫುಡ್ ಕಿಟ್ಟನ್ನು, ಸಿರಿಧಾನ್ಯದ ಫುಡ್ ಕಿಟ್ಟನ್ನು ಕೊಟ್ಟು ಒಂದು ಅವರ ಏನು ಜೀವನ ಇರುವವರೆಗೂ ಕೂಡ ಒಂದು ನೆಮ್ಮದಿಯಾಗಿರ್ಬೇಕು ಅಂತೇಳಿ ವಾತ್ಸಲ್ಯ ಮನೆಯನ್ನು ಕೂಡ ಕೊಟ್ಟು ಮಂಜುನಾಥ ಸ್ವಾಮಿ ಆಶೀರ್ವಾದ ಅವ್ರಿಗೆ ಇರಬೇಕು ಅಂತೇಳಿ ಇವತ್ತು ನಾವು ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ವಿಶೇಷವಾಗಿ ಮುಖ್ಯ ನಮ್ಮ ಅಧಿಕಾರಿಯವರು, ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಯವರು ಕೂಡ ಬಂದು ನಮಗೆ ಮಾರ್ಗದರ್ಶನ ಮತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಭಾಗದ ಗಣ್ಯರು ಮುಸ್ತಫಾ ಸರ್ ಅವರು ತಾವೆಲ್ಲರೂ ಇವತ್ತು ಬಂದಿದ್ದೀರಿ. ಈ ಕುಟುಂಬಕ್ಕೆ, ಈ ಅಜ್ಜಿಗೆ ಮುಂಬರುವ ದಿನಗಳಲ್ಲಿ ಎಲ್ಲವೂ ರೀತಿಯ ಆರೋಗ್ಯ ಐಶ್ವರ್ಯ ಮಂಜುನಾಥ ಸ್ವಾಮಿ ಕೊಡಲಿ ಅಂತ ಆಶಿಸಿ ಈ ಮನೆಯನ್ನು ಹಸ್ತಾಂತರ ಮಾಡಿದಂತ ಈ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭವನ್ನು ಕೋರುತ್ತಾ ಮಾತನ್ನು ಮುಗಿಸ್ತೇನೆ.
ಪುರಸಭೆ ಮುಖ್ಯಾಧಿಕಾರಿ ಮಾತನಾಡಿ, ಇಂತಹ ವಯೋವೃದ್ಧರಿಗೆ ವಯಸ್ಸಿನಲ್ಲಿ ಒಂದು ಸೂರು ಕಲ್ಪಿಸಿಕೊಟ್ಟಿರುವುದು ಒಳ್ಳೆಯ ಕೆಲಸ, ಗ್ರಾಮಾಭಿವೃದ್ಧಿ ಸಂಸ್ಥೆಗೆ ಧನ್ಯವಾದ ತಿಳಿಸಿದರು.
ಕಾಸಿಂಬಿ ಅವರಿಗೆ ಅತಿ ಬಡವರಾಗಿದ್ದು, ಇವರಿಗೆ ಯಾವುದೇ ನಿರ್ಗತಿಕರಾಗಿದ್ದರಿಂದ ಸೀಟ್ ಹಾಕ್ಯಂಡು ಇವತ್ತಿದ್ರೆ ಇವತ್ತು ಅವ್ರು ನೆಮ್ಮದಿ ಜೀವನ ಮಾಡೋಕ್ಕೆ ಒಂದು ಒಳ್ಳೆ ಮನೆ ಕಟ್ಟಿಸ್ಕೊಟ್ಟಿದ್ದಾರೆ ಧರ್ಮಸ್ಥಳದ ವತಿಯಿಂದ. ಧರ್ಮಸ್ಥಳ ಸ್ವಾಮಿಯವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಯಾರು ಬಡವರಿದ್ದರೆ, ಸೀಟುಗಳಿದ್ದವರಿಗೆ ಈ ಏರಿಯಾದಲ್ಲಿ ನೋಡಿ ಪರಿಶೀಲನೆ ಮಾಡಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಮನೆ ನಿರ್ಮಿಸಿಕೊಡ್ಬೇಕಾಗಿ ನಾನು ಅಲ್ಲಿ ಅವ್ರನ್ನ ಪ್ರಾರ್ಥಿಸಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.